ಬಹುಜನ ಕಾರ್ಮಿಕ ಸಂಘ ಹಾಗೂ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಪೆಗ್ಗೋಳಿ ನಿವೇಶನ ಹೋರಾಟ. ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಹೊದ್ದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಪೆಗ್ಗೋಲಿ ನಿವೇಶನ ಹೋರಾಟ 33ನೇ ದಿವಸದ ಅಹೋರಾತ್ರಿ ಪ್ರತಿಭಟನೆಯ ಒಂದು ದೃಶ್ಯ ನೀವು ಕಾಣ್ತಿರಬಹುದು. ಸ್ವಾತಂತ್ರ್ಯ ಬಂದು 78 ವರ್ಷಗಳು ಕಳೆದರೂ ಕೂಡ ಇವಾಗಲೂ ಕೂಡ ನಿವೇಶನಕ್ಕಾಗಿ ಹೋರಾಟ ಮಾಡುತ್ತಿರುವುದು ವಿಪರ್ಯಾಸ. ಇಲ್ಲಿ ಕಾಣ್ತಿರ್ಬೋದು ರಾತ್ರಿ. ಇಲ್ಲಿ ಒಟ್ಟು 800 ಕುಟುಂಬಗಳು ಮನೆ ಇಲ್ಲದಂಥ ಕುಟುಂಬಗಳಿದ್ದು ನಿವೇಶನಕ್ಕಾಗಿ ಅಹೋರಾತ್ರಿ ಪ್ರತಿಭಟನೆ. ಇಲ್ಲಿ ರಾತ್ರಿ ಹೊತ್ತು 100ರಿಂದ 120 ಜನಗಳ ಸಂಖ್ಯೆಯಲ್ಲಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಿದ್ದಾರೆ. ಇಲ್ಲಿ ಕಾಣ್ತಿರ್ಬೋದು, ರಾತ್ರಿಯ ಏನು ಈ ಪ್ರತಿಭಟನೆಯ ಫಲಾನುಭವಿಗಳೇನಿದ್ದಾರೆ ಅವರಿಗೆ ಊಟದ ವ್ಯವಸ್ಥೆಗೆ ಸಜ್ಜಾಗುತ್ತಿರುವಂಥ ಊಟದ ವ್ಯವಸ್ಥೆಗಳಾಗಿರ್ಬೋದು. ಹಾಗೂ ಇಲ್ಲಿ ನೀವು ಕಾಣ್ತಿರ್ಬೋದು ನಮ್ಮ ಯುವಕರ ತಂಡ. ಇನ್ನೂ ಕೂಡ ಹಲವಾರು ಜನಗಳು ಇನ್ನು ಬರ್ತಾ ಇದ್ದಾರೆ. ಸಕ್ರಿಯವಾಗಿ ಇಲ್ಲಿ 100ರಿಂದ 120 ಏನು ಯುವಕರ ದಂಡು ಇಲ್ಲಿ ವಾಸವಾಗಿರ್ತಾರೆ ರಾತ್ರಿ. ಇಲ್ಲಿ ಕಾಣ್ತಿರ್ಬೋದು, ಇದು ಹೊದ್ದೂರು, ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಹೊದ್ದೂರು ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಈ ಸ್ಥಳ. ಇಲ್ಲಿ ಕಾಣ್ತಿರ್ಬೋದು, ನಮ್ಮ ಊಟದ ವ್ಯವಸ್ಥೆಗೆ ಬೇಕಾದಂಥ ಸಾಮಗ್ರಿಗಳನ್ನು ತಯಾರಿಯಲ್ಲಿ ನಮ್ಮ ಫಲಾನುಭವಿಗಳ ಸ್ವಂತ ಖರ್ಚಿನಲ್ಲಿ ಸಂಗ್ರಹವಾಗಿರುವಂಥ ಫುಡ್ಗಳಾಗಿರ್ಬೋದು. ಇದು ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಹೊದ್ದೂರು ಗ್ರಾಮ ಪಂಚಾಯತಿ, ಸರ್ವೆ ನಂಬರ್ 49/3 ಹಾಗೂ 53/10ರ 8 ಎಕರೆ ಏನೋ ಸ್ಥಳ ಇದೆ. ಈ ಸ್ಥಳಕ್ಕಾಗಿ ಸೂರಿಲ್ಲದಂತಹ ನಮ್ಮ ಫಲಾನುಭವಿಗಳು ಇಲ್ಲಿ ನಿವೇಶನಕ್ಕಾಗಿ ಹೋರಾಟ ಮಾಡುತ್ತಿರುವುದು ನೀವು ಕಾಣ್ತಿರ್ಬೋದು. ಇದು ನಿರಂತರವಾಗಿ 33 ದಿವಸಗಳಿಂದ ಈ ಹೋರಾಟ ನಡೀತಿದೆ.